Hey everyone, you're watching News Insights.
ಗೋಷ್ಠಿಯನ್ನು ಆಯೋಜನೆ ಮಾಡಿದೆ. ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ದಿವಸ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಕ್ಕೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಖ್ಯಾತರು ಹಾಗೂ ಸರಳ ಸಜ್ಜನಿಕೆ ಹಾಗೂ ಖ್ಯಾತ ಉದ್ಯಮಿಗಳು ಮತ್ತು ಉತ್ತಮ ವಿಪ್ರ ಸಂಘಟನಾಕಾರವಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ರಘುನಾಥ್ರವರು ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಾನು ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಶಿಕ್ಷಣ ತಜ್ಞರು ಮತ್ತು ವಿಪ್ರ ಸಮಾಜದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಸತ್ಯಪ್ರಕಾಶ್ ಅವರು, ಮಹಾಸಂಘದ ಅಧ್ಯಕ್ಷರು ಮತ್ತು ವಿಪ್ರ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಸುದರ್ಶನ್ ಅವರವರು ಆಸೀನರಾಗಿದ್ದಾರೆ. ಅವರನ್ನು ಸುಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆಯೇ ಸಹಕಾರಿ ಟೈಮ್ಸ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ನಡೀತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷರ ಚುನಾವಣೆ ಬೆಳಗ್ಗೆ ಭಾನುವಾರ ದಿವಸ ಬ್ಯಾಂಗ್ಳೂರಿನಲ್ಲಿ ಬ್ಯಾಂಗ್ಳೂರ್ ಸೌತ್, ಸೆಂಟ್ರಲ್ ಮತ್ತು ನಾರ್ತ್ ಈ ಮೂರು ಕ್ಷೇತ್ರಗಳು ಮತ್ತು ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಿಗೆ ಚುನಾವಣೆ ನಡೀತಾ ಇದೆ. ಈ ಸಾರಿ ಎರಡು ಮತಪೆಟ್ಟಿಗೆ ಇರುತ್ತೆ. ಇದುವರೆಗೂ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ಇತ್ತು. ಈಗ ಪ್ರಸ್ತುತ ಅವಧಿಗೆ ಐದು ವರ್ಷಗಳ ಕಾಲಾವಧಿ ವಿಸ್ತರಣೆ ಮಾಡಿ ಜಿಲ್ಲಾ ಪ್ರತಿನಿಧಿಗಳಿಗೂ ಸಹ ಚುನಾವಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಸಮುದಾಯಕ್ಕೆ ಬಂದಿದೆ. ಸೊ ಆ ದೃಷ್ಟಿಯಿಂದ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು ಸ್ಥಾನಕ್ಕೆ ಇವತ್ತಿನ ದಿವಸ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ರಘುನಾಥ್ರವರು ಹಿಂದಿನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂಥ ಚುನಾವಣೆಯಲ್ಲೂ ಸಹ ಸ್ಪರ್ಧೆ ಮಾಡಿದರು. ಆವತ್ತು ಅವರು ಜನಪ್ರಿಯರಾಗಿ ಇಡೀ ರಾಜ್ಯದ ಪ್ರವಾಸವನ್ನು ಮಾಡಿ ಪ್ರಸ್ತುತ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿರ್ತಕ್ಕಂಥವರ ವಿರುದ್ಧವಾಗಿ ಕೇವಲ ನಾನ್ನೂರ ಐವತ್ತೈದು ಮತಗಳ ಅಂತರದಿಂದ ಮಾತ್ರ ಪರಾಭವಗೊಂಡರು. ಆ ಒಂದು ಚುನಾವಣೆಯಲ್ಲಿ ನಾನು ಸಹ, ಆರ್ ಲಕ್ಷ್ಮೀಕಾಂತ್ ನಾನು ಸಹ ಸ್ಪರ್ಧೆ ಮಾಡಿದ್ದೆ. ತ್ರಿಕೋಣ ಸ್ಪರ್ಧೆ ಆಯಿತು. ಸನ್ಮಾನ್ಯ ಅಶೋಕ್ ಹಾರನಹಳ್ಳಿರವರು, ಸನ್ಮಾನ್ಯ ರಘುನಾಥ್ ಅವರು ಹಾಗೂ ನಾನು ಆರ್ ಲಕ್ಷ್ಮೀಕಾಂತ್ ರವರು. ಆ ತ್ರಿಕೋಣ ಸ್ಪರ್ಧೆ ಆದ್ದರಿಂದ ರಘುನಾಥ್ರವರಿಗೆ ಸ್ವಲ್ಪ ಅವಕಾಶ ವಂಚಿತರಾದರು. ಏಕೆಂದರೆ ಮತ ವಿಭಜನೆ ಆಯಿತು. ಆ ದೃಷ್ಟಿಯಿಂದ ರಘುನಾಥ್ರವರು ಸ್ವಲ್ಪ ಹಿನ್ನಡೆ, ಅತ್ಯಲ್ಪ ಕಡಿಮೆ ಅಂತರದ ಮತದಿಂದ ಅವರು ಹಿನ್ನಡೆ ಆಯಿತು. ಈ ಬಾರಿ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿ ಇರಬೇಕು. ಸುಮಾರು ಇವತ್ತು ನಲವತ್ತ ಎರಡು ನಲವತ್ತೈದು ಲಕ್ಷ ಜನ ಪ್ರತಿನಿಧಿ ಸದಸ್ಯರಿರ್ತಕ್ಕಂಥ ಅಖಿಲ ಕರ್ನಾಟಕ ನಮ್ಮ ರಾಜ್ಯ ರಾಜ್ಯದಲ್ಲಿ ಇವರನ್ನ ಮುನ್ನಡೆಸ್ತಕ್ಕಂಥ ಒಬ್ಬ ಸಮರ್ಥ ಪ್ರತಿನಿಧಿ ಬೇಕು, ಸಮರ್ಥ ಅಧ್ಯಕ್ಷರು ಬೇಕು ಅನ್ನೋ ದೃಷ್ಟಿಯಿಂದ ನಾನು ಹಿಂದೆ ಏನು ಅವರಿಗೆ ಪ್ರತಿಸ್ಪರ್ಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಈ ಬಾರಿ ಒಂದು ಒಳ್ಳೆಯ ದೃಷ್ಟಿಯಿಂದ, ಸಮಾಜದ ದೃಷ್ಟಿಯಿಂದ, ವಿಪ್ರಬಂಧುಗಳು ಒಂದು ಒಂದು ಒಳ್ಳೆಯ ಸಂಘಟನೆ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಚುನಾವಣಾ ಕಣಕ್ಕೆ ಇಳಿದಲ್ಲೇ ಸನ್ಮಾನ್ಯ ಎಸ್ ರಘುನಾಥ್ ಅವರಿಗೆ ನನ್ನ ಸಂಪೂರ್ಣ ಇಡೀ ರಾಜ್ಯದ ಎಲ್ಲ ನನ್ನ ಜೊತೆ ಇದ್ದಂಥ ಮುಖಂಡರುಗಳು, ಸದಸ್ಯರುಗಳು, ಬಂಧುಗಳು ಮತ್ತು ಅರ್ಹ ಮತದಾರರನ್ನ ಇವತ್ತು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಟ್ಟು ಅವರು ಇವತ್ತಿನ ದಿವಸ ಅಧ್ಯಕ್ಷರಾಗಬೇಕು ಅನ್ನತಕ್ಕಂಥ ಒಂದು ಮನದಾಸೆಯಿಂದ ನಾನು ಅವರಿಗೆ ಸಂಪೂರ್ಣವಾಗಿ ನಾನು ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೇನೆ. ಮತ್ತು ವಿಪ್ರ ಸಮುದಾಯಕ್ಕೆ ಇಡೀ ರಾಜ್ಯದಲ್ಲಿ ತಾಲೂಕು ಮಟ್ಟದಿಂದ, ಹೋಬಳಿ ಮಟ್ಟದಿಂದ, ಗ್ರಾಮಾಂತರ ಮಟ್ಟದಿಂದ ಹಿಡಿದು ರಾಜ್ಯದ ಮಟ್ಟದವರೆಗೂ ಇವತ್ತಿನ ದಿವಸ ಎಲ್ಲರ ಜೊತೆ ಸರಳ ಸಜ್ಜನಿಕೆಯಿಂದ ನಡ್ಕೊಂಡು ಮತ್ತು ವಿಪ್ರ ಸಮಾಜಕ್ಕೆ ನ್ಯಾಯವಾಗಿರ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಸಹಕಾರವನ್ನು ಕೊಡಲಿಕ್ಕೆ ಮತ್ತು ಉತ್ತಮವಾಗಿ ಕೆಲಸವನ್ನು ಮಾಡಲಿಕ್ಕೆ ಅವರು ಸಮರ್ಥನೀಯ ಆಗಿದ್ದಾರೆ ಅಂತಕ್ಕಂಥ ಒಂದು ಅವರ ಮನೋಭಾವದಿಂದ ಇವತ್ತು ಅತ್ಯಂತ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ ಅವರಿಗೆ. ಆ ದೃಷ್ಟಿಯಿಂದ ಅವರ ಗೆಲುವು ಯಾವುದೇ ಕಾರಣಕ್ಕೆ ನಿಸ್ಸಂಶಯ. ಅನೇಕ ಕಡೆ ನಾವು ಜಿಲ್ಲಾ ಮತ್ತು ತಾಲೂಕು ಪ್ರವಾಸ ಮಾಡಿದಾಗ ನಮ್ಮ ಆತ್ಮೀಯ ಎಲ್ಲ ಸುದ್ದಿ ಮಾಧ್ಯಮ ಬಂಧುಗಳು ಆ ಒಂದು ಅಲ್ಲಿಯ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಅಲ್ಲಿ ಬರ ಅಲ್ಲಿ ಲೋಕಲ್ ಪತ್ರಿಕೆಯಲ್ಲಿ ಸಾಕಷ್ಟು ರಘುನಾಥ್ರವರ ಅಧ್ಯಕ್ಷೀಯ ಪದವಿ ಹಾಗೂ ಗೆಲುವಿನ ವಿಚಾರವಾಗಿ ಅತ್ಯಂತ ಸಂತಸದಿಂದ ವರದಿ ಮಾಡಿದ್ದಾರೆ. ಅದೊಂದು ನಮಗೆ ಈ ಸಂದರ್ಭದಲ್ಲಿ ಸಂತಸ ವಿಷಯ.
ನಾನು ಬೆಂಗಳೂರಿನ ರಾಜಾಜಿನಗರದ ನಿವಾಸಿ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಈ ಹಿಂದೆ ಕೂಡ ನಡೆದಂಥ ಅಧ್ಯಕ್ಷ ಸ್ಥಾನದ ಚುನಾವಣೆ ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೀತು. ಆಗ ಸಹ ನಾನು ಸ್ಪರ್ಧೆ ಮಾಡಿದ್ದೆ. ಆಗ ನಾನು ಸುಮಾರು ನಾನ್ನೂರ ಐವತ್ತೈದು ಮತಗಳ ಅಂತರದಲ್ಲಿ ಅವತ್ತು ಸೋಲು ಕಂಡಿದ್ದೆ. ಈಗ ಎರಡನೇ ಬಾರಿ ಮತ್ತೊಮ್ಮೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಚುನಾವಣೆ ಮೂರು ವರ್ಷಕ್ಕೊಂದ್ಸತಿ ಮೊದಲು ಬರ್ತಾ ಇತ್ತು. ಆದರೆ ಈಗ ಈ ಚುನಾವಣೆಯಲ್ಲಿ ಆಯ್ಕೆ ಆದವರು ಐದು ವರ್ಷಕ್ಕೆ ಅವರ ಅವಧಿ ಇರ್ತದೆ. ಇಲ್ಲಿ ಈ ಬಾರಿ ನಡೆಯುವಂಥ ಚುನಾವಣೆಯಲ್ಲಿ ಬೈಲಾ ಅಮೆಂಡ್ಮೆಂಟ್ ಆಗಿರೋದ್ರಿಂದ ಅಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಕೂಡ ತಗೊಂಡು ಬಂದಿದ್ದಾರೆ. ಹಾಗಾಗಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗಬೇಕಾಗಿದೆ. ಈಗಾಗಲೇ ಹದಿಮೂರು ಜಿಲ್ಲೆಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆ ಅವಿರೋಧವಾಗಿ ಆಯ್ಕೆಯಾದಂಥ ಎಲ್ಲ ಜಿಲ್ಲಾ ಪ್ರತಿನಿಧಿಗಳೇ ನನ್ನ ಅಭಿನಂದನೆಗಳು. ಕಳೆದ ಬಾರಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸುಮಾರು ನಲವತ್ತೈದು ಸಾವಿರ ಮತದಾರರಿದ್ದರು. ಅದರ ಪೈಕಿ ಹೋದ್ಸತಿ ಚುನಾವಣೆಯಲ್ಲಿ ಹತ್ತು ಸಾವಿರದ ಆರುನೂರ ನಲವತ್ತೆರಡು ಮಾತ್ರ ಮತ ಆಗಿದೆ.